ಸಾಮಾನ್ಯವಾಗಿ ಜೀವನದಲ್ಲಿ ವಿಶ್ವಾಸ ಬಹುದೊಡ್ಡ ಗುಣ. ಇದನ್ನು ನಾವು ಹೊಂದಬೇಕು. ಗುರುಗಳಲ್ಲಿ, ದೇವರಲ್ಲಿ ಅತಿಯಾದ ಸುದೃಢವಾದ ವಿಶ್ವಾಸವನ್ನು ನಾವು ಇಟ್ಟು ಜೀವನದ ಎಲ್ಲ ಹಂತಗಳಲ್ಲಿಯೂ ಕೂಡ ನಾವು ತೀರ್ಮಾನಗಳನ್ನು ತೆಗೆದುಕೊಳ್ತಾ ಹೋಗಬೇಕು. ಆದರೆ ನಮಗೆ ಅವಸರ ಜಾಸ್ತಿ, ಯಾರ ಮೇಲೂ ವಿಶ್ವಾಸ ಇಲ್ಲ. ನನಗೆ ಈ ಕ್ಷಣ ಫಲ ಸಿಕ್ಬಿಡಬೇಕು ಅಂದರೆ ಮಾತ್ರ ಇವನನ್ನು ನಂಬ್ತೀನಿ ಅನ್ನುವಂತಹ ಚಂಚಲವಾದ ಭಾವನೆ. ಆದ್ದರಿಂದ ದಿನಕ್ಕೆ ಒಮ್ಮೆ ಒಮ್ಮೆ ಒಬ್ಬೊಬ್ಬರ ಹತ್ರ ಬಳಿ ತೆರಳೋದು. ಒಬ್ಬರು ಹೇಳ್ತಾರೆ ಇವರು ಗುರುಗಳು, ಇವರನ್ನು ಆಶ್ರಯಿಸು ಅಂತ ಹೇಳ್ತಾರೆ, ಅವ್ರ ಹತ್ರ ಓಡಿ ಹೋಗೋದು. ಅಲ್ಲಿ ಕೆಲಸ ಆಗಲಿಲ್ವಾ ಮರುದಿವಸ ಇನ್ನೊಬ್ಬ ಗುರುಗಳ ಹತ್ರ ಓಡಿ ಹೋಗೋದು, ಅಲ್ಲೂ ಕೆಲಸ ಆಗಲಿಲ್ವಾ ಇನ್ಯಾರ ಹತ್ರನೂ ಹೋಗೋದು. ಹೀಗೆ ಕಂಡ ಕಂಡ ಕಡೆಗೆ ತಿರುಗಿ ಬೆಂಡಾಗಿ ಕೊನೆಗೆ ನಾವು ಬರುವಂಥದ್ದು ಗುರುರಾಯರ ಬಳಿ. ಆಗ ಗುರುರಾಯರ ಬಳಿ ಬಂದು ಒಮ್ಮೆ ನಾವು ಭಕ್ತಿಯಿಂದ ಎಲ್ಲರ ಬಳಿ ಹೋಗಿ ಬಂದಿದ್ದಾಯಿತು, ಯಾರ ಬಳಿಯೂ ನನಗೆ ಪರಿಹಾರ ದೊರಕುತ್ತಾ ಇಲ್ಲ, ಈಗ ಆತ್ಯಂತಿಕವಾಗಿ ತಮ್ಮ ಬಳಿಗೆ ಆಗಮಿಸಿದ್ದೇನೆ, ತಾವೇ ಉದ್ಧರಿಸಿ ಅಂತ ಎರಡು ಕೈಗಳನ್ನು ಮೇಲೆತ್ತಿ ನಾವು ಗುರುರಾಯ ಅಂತ ಭಕ್ತಿಯಿಂದ ಸ್ಮರಣೆ ಮಾಡಿದ್ರೆ ಆಗ ಗುರುರಾಯರು ನಮ್ಮನ್ನು ಬಾಚಿ ತಬ್ಬಿಕೊಂಡು ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ತಾರೆ. ಕಂಡ ಕಂಡ ಕಡೆಗೆ ತಿರುಗಿ ಬೆಂಡಾದೆನೋ, ಕೊನೆಗೆ ಕಂಡ ಕಂಡ ಕಡೆಗೆ ತಿರುಗಿ ನಿಮ್ಮ ಕಂಡು ಕಟ್ಟ ಕಡೆಗೆ ಕಂಡು ನಾನು ಧನ್ಯನಾಗಿದ್ದೇನೆ.